ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Aruna's kitchen. ನಾನು ಇವತ್ತು ನಿಮಗೆ ಕೆಮ್ಮು, ನೆಗಡಿ, ಕಫಾಗೆ ಒಂದು ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಇದನ್ನು ಕುಡಿಸ್ಬೋದು. ಮಾಡುವ ವಿಧಾನ, ಮೊದಲಿಗೆ ನಾನು ತುಂಬೆ ಎಲೆ ಅಥವಾ ತುಂಬೆ ಸೊಪ್ಪು ಒಂದು ಹಿಡಿ ತೊಗೊಂಡಿದ್ದೀನಿ. ಅದೇ ರೀತಿ ಕುಪ್ಪೆ ಸೊಪ್ಪು ಒಂದು ಹಿಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಮನೆ ಹತ್ರ ಬೆಳೆಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ಅದೇ ರೀತಿ ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ, ನಾಟಿ ವೀಳ್ಯದೆಲೆ. ಅದೇ ರೀತಿ ದೊಡ್ಡ ಪತ್ರೆ ಒಂದರಿಂದ ಆರು ಎಲೆ ತೊಗೊಂಡಿದ್ದೀನಿ. ತುಳಸಿ ಹತ್ತು ಎಲೆಗಳನ್ನ ತೊಗೊಂಡಿದ್ದೀನಿ. ಇದೆಲ್ಲನೂ ನಾವು ಮನೆಯಲ್ಲೇ ಬೆಳೆಸ್ಕೋಬೋದು ಫ್ರೆಂಡ್ಸ್. ನಾನು ಇದನ್ನು ಚೆನ್ನಾಗಿ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಧೂಳು ಎಲ್ಲ ಇರ್ಬೋದು, ಅದಕ್ಕೆ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಂತರ ನಾನು ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ರಸ ಎಲ್ಲ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹುರ್ಕೊಳ್ಳೋದು ಬೇಡ, ರಸ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಬಿಸಿನೇ. ಐದು ವರ್ಷ ಮೇಲ್ಪಟ್ಟಿನ ಮಕ್ಕಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಸೊಪ್ಪನ್ನ ತಗೋಬೇಕು. ಇನ್ನೂ ದೊಡ್ಡವ್ರಿಗಂದರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೋಬೇಕು ಫ್ರೆಂಡ್ಸ್. ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ದೊಡ್ಡವ್ರು ಕುಡಿದ್ರೆ ಇನ್ನೂ ಒಳ್ಳೆಯದು. ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಒಂದರಿಂದ ಎರಡು ನಿಮಿಷ ಸಾಕು. ಇದನ್ನು ನಾನು ಆರೋಕ್ಕೆ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಆರೋಕ್ಕೆ ಬಿಡ್ತಾಯಿದ್ದೀನಿ. ಈಗ ತಣ್ಣಗಾಗಿದೆ. ಈಗ ನಾನು ಇದನ್ನು ಒಂದು ಬಟ್ಲು ತಗೊಂಡು ಒಂದು ಹಿಡಿಯಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಕೈಯಿಂದನೇ ಚೆನ್ನಾಗಿ ರಬ್ ಮಾಡಿ ನಾವು ರಸನ ತೆಗಿಬೋದು. ಕುಟ್ಟೋ ಕಲ್ಲಿದ್ರೂ ಅದರಲ್ಲಿ ಕುಟ್ಟಿನೂ ನಾವು ರಸನ ತೆಗಿಬೋದು ಫ್ರೆಂಡ್ಸ್. ಈ ರೀತಿಯಾಗಿ ಫ್ರೈ ಮಾಡಿರೋದ್ರಿಂದ ಈಸಿಯಾಗಿ ರಸ ಬರುತ್ತೆ. ನೋಡಿದ್ರಲ್ಲ, ಚೆನ್ನಾಗಿ ರಸ ಬರ್ತಾಯಿದೆ. ತುಂಬ ಈಸಿಯಾಗಿ ಮನೆ ಮದ್ದನ್ನ ನಾವು ರೆಡಿ ಮಾಡ್ಕೋಬೋದು. ಈಗ ನಾನು ಇದಕ್ಕೆ ನಾನು ಕುಟ್ಕೊಂಡಿರೋ ಮೆಣಸು ಪೌಡರ್, ಕಪ್ಪು ಮೆಣಸಿನ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಸಾಕು. ಆಗಲೇ ಫ್ರೆಶ್ಶಾಗಿ ಕುಟ್ಟ ಹಾಕಿದ್ರೆ ತುಂಬ ಒಳ್ಳೆಯದು. ಅದೇ ರೀತಿ ಒಂದು ಚಿಟಿಕೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪಾದರೂ ಸರಿ ಅಥವಾ ಸಾಲ್ಟ್ ಆದರೂ ಸರಿ ಸೇರಿಸ್ಕೋಬೋದು. ಅದೇ ರೀತಿ ಅರಿಶಿನ ಒಂದು ಚಿಟಿಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ವರ್ಷ ಮಗುವಿಗೆ ನಾನು ಈ ಒಂದು ಮನೆ ಮದ್ದನ್ನ ರೆಡಿ ಮಾಡ್ತಾಯಿದ್ದೀನಿ. ಆರು ತಿಂಗಳ ಮಗುವಿನಿಂದ ಹಿಡಿದು ಮುದುಕರವರೆಗೂ ನಾವು ಈ ಒಂದು ಮನೆ ಮದ್ದನ್ನ ಕೊಡ್ಬೋದು ಫ್ರೆಂಡ್ಸ್. ಬೆಳಗಿನ ಜಾವ ಮಕ್ಕಳು ಎದ್ದಿದ ತಕ್ಷಣ ನಾವು ಈ ಒಂದು ಮನೆ ಮದ್ದನ್ನ ಕೊಡಬೇಕಾಗತ್ತೆ. ಅವರಿಗೆ ಊಟ ಅಥವಾ ಹಾಲನ್ನ ಕೊಡಬಾರ್ದು. ಖಾಲಿ ಹೊಟ್ಟೆಯಲ್ಲಿ ನಾವು ಈ ಒಂದು ಮನೆ ಮದ್ದನ್ನ ಕುಡಿಬೇಕು. ಆಗ ವಾಮಿಟಿಂಗ್ ಅಥವಾ ಲೂಸ್ ಮೋಷನ್ಸ್ ಆಗುತ್ತೆ. ಅದರ ರೂಪದಲ್ಲಿ ಕಫ ಹೊರಗಡೆ ಬರುತ್ತೆ. ಆಗ ಕೆಮ್ಮು, ನೆಗಡಿ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಒಂದು ವಾರ ನಾವು ಈ ರೀತಿ ರಿಪೀಟ್ ಮಾಡಬೇಕು. ಆಗ ಕಂಪ್ಲೀಟಾಗಿ ಕಫ ಕಮ್ಮಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ರೆಮಿಡಿ ಕೆಮ್ಮು, ಕಫ, ನೆಗಡಿ ಕಮ್ಮಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಿಮಗೆ ಈ ರೆಮಿಡಿ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.